ರೈಟ್, ಬೀದರ್ಗೆ ಹೋಗೋಣ.
ಓಕೆ.
ಭಗವಂತ್ ಖೂಬಾ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹ್ಞೂ
ಸಾಗರ್ ಖಂಡ್ರೆ ಅಂತ ಹೇಳಿ ಈಶ್ವರ್ ಖಂಡ್ರೆ ಅವರ ಮಗ, ಅವರು ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹ್ಞೂ
ನೋಡಿ, ಭಗವಂತ್ ಖೂಬಾ ಹಿರಿಯ ರಾಜಕಾರಣಿ, ಒಂದು ಆರು ಸಾವಿರದ ಒಂಬೈನೂರ ಅರವತ್ತೆಂಟು ಬೀದರ್ ಕ್ಷೇತ್ರ.
ಬೀದರ್. ಹ್ಞೂ ಇದನ್ನು ನಾವು ಹೆಂಗೆ ಮಾಡ್ಬೋದಾಯ್ತು ಗೊತ್ತಾ?
ಹ್ಞೂ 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 ಹೌದೌದು.
ಇವ್ರು ಎಷ್ಟು ಸರಿ ಗೆದ್ದವ್ರೆ ಇದನ್ನೆಲ್ಲ ಮಾಡ್ಬೋದಾಯ್ತು. ಇವಾಗ I P ಎಲ್ಲಲ್ಲಿ ಹದಿನಾರು ವರ್ಷ ಎಲೆಕ್ಷನ್, ಹದಿನಾರು ಇವ್ರು ಎಷ್ಟು ಸರಿ ಗೆದ್ದವ್ರೆ, ಇವ್ರು ಎಷ್ಟು ಸರಿ ಮಿನಿಸ್ಟರ್ ಆಗ್ಯಾವ್ರೆ, ಈ ಥರನೂ ಹಾಕ್ಬಿಟ್ರೆ ಬಲ್ ಮಜಾ ಇರೋದು ಮಾತಾಡೋಕ್ಕೆ.
ಹೌದೌದು. ಹೌದು. ಹೌದೌದು.
ಹಂಡ್ರೆಡ್ ಪರ್ಸೆಂಟ್ ಇವ್ರು ಎಷ್ಟು ಸರಿ ಗೆದ್ದಾರೆ ಅಂತ ಒಂದು ಒಂದು ಒಪಿನಿಯನ್ ಇದ್ದಿದ್ದು ಸೆಕೆಂಡ್.
ಹೌದು.
ಇದು ಫಸ್ಟ್ ಇವ್ರು ಎರಡನೇ ಸರಿನಾ?
ಹಾಂ, ಹೌದು ಹೌದು. ಇಲ್ಲ ಇಲ್ಲ, ಇವರು ತುಂಬ ಸತಿ ಗೆದ್ದಿದ್ದಾರೆ, ಒಳ್ಳೆ ಹೆಸರು ಇದೆ.
ಹಾಂ ಹಾಂ
ಬಿ ಜೆ ಪಿ ಕಂಟೆಸ್ಟೆಂಟು. ಅವರ ಅಪೋಸಿಟ್ ಯಾರು ಸ್ಪರ್ಧೆ ಮಾಡ್ತಿದ್ದಾರೆ ನೋಡಿ, ಇವರು ನಮ್ಮ ಈಶ್ವ ಈಶ್ವರ್ ಖಂಡ್ರೆ ಅವ್ರ ಮಗ ಸಾಗರ್ ಖಂಡ್ರೆ ಅಂತ ಹೇಳಿ ಯುವ ನಾಯಕ.
ಹ್ಞೂ ಹ್ಞೂ ಹೌದು.
ಈ ಕಾಂಗ್ರೆಸ್ನಲ್ಲಿ ಈಗ ಬಹಳಷ್ಟು ಮಾತು ಕೇಳಿ ಬಂತು, ನೀವು ನೆನಪು ಮಾಡ್ಕೋಬೋದು. ಏನು ಎಲ್ಲರಿಗೂ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ. ಎಂಟು ಕ್ಷೇತ್ರದಲ್ಲಿ ಸುಮಾರು ಮಕ್ಕಳೇ ಟಿಕೆಟ್ ಗಿಟ್ಟಿಸ್ಕೊಂಡಿದ್ದಾರೆ. ಈಗ ನೋಡಿ, ಪ್ರಿಯಾಂಕಾ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವ್ರ ಮಗಳು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಮೃಣಾಲ್ ಹೆಬ್ಬಾಳ್ಕರ್, ಈಗ ಈಶ್ವರ್ ಖಂಡ್ರೆ ಅವ್ರ ಮಗ ಸಾಗರ್ ಖಂಡ್ರೆ.
ಹ್ಞೂ ಹ್ಞೂ
ಸೊ ಯುವ ನಾಯಕ, ತೊಂಬತ್ತೇಳರಲ್ಲಿ ನೋಡಿ ಹುಟ್ಟಿರೋದು, ಅರವತ್ತೆಂಟರಲ್ಲಿ ಭಗವಂತ್ ಖೂಬಾ ಅವ್ರು ಹುಟ್ಟಿರೋದು, ಒಂದು ಆರು ಸಾವಿರದ ಒಂಬೈನೂರ ಅರವತ್ತೆಂಟು.
ಹ್ಞೂ ಇಲ್ಲೇನಾಗುತ್ತೆ, ಎಮ್ ಎಲ್ ಎ ಇದೆಯಲ್ಲ, ಯುವಕರಿಗೆ ತುಂಬ ಸಪೋರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ಎಂ ಪಿ ಹಂಗೆ ಮಾಡಲ್ಲ.
ಹೌದಾ? ಹಾಂ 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 ಕರೆಕ್ಟ್ ಕರೆಕ್ಟ್.
ಏನು ಹೇಳಿ, ಎಂ ಪಿ ಖಂಡಿತಲ್ಲೂ ಕೂಡ ತೊಂದರೆ ಕೊಡುತ್ತೆ.
ಹ್ಞೂ ಹಾಂ ಹ್ಞೂ
ಎಂ ಪಿನೇ ಬೇರೆ, ಎಮ್ ಎಲ್ ಎನೇ ಬೇರೆ. ಇವಾಗ ಎಂ ಪಿ ಮಿನಿಮಮ್ಮು ನಾಲ್ಕೈದು ಎಮ್ ಎಲ್ ಎ ಕ್ಷೇತ್ರನ ನೀವು ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ
ಹಾಗಾಗಿ ಕಷ್ಟ ಆಗುತ್ತೆ.
ಹ್ಞೂ
ಇಲ್ಲಿ ನನ್ನ ಪ್ರಕಾರ ಇವರು ಒಂದನೇ ತಾರೀಕರ ಹೊಡಿತಾರೆ.
ಹೌದಾ?
ಹ್ಞೂ ಹ್ಞೂ ಭಗವಂತ ಕುಮಾರ್ ಅವ್ರ ಹೆಸರಲ್ಲೇ ಭಗವಂತ ಇದ್ದಾನೆ.
ಭಗವಂತ್ ಖೂಬಾ ಅವರು. ಹಾಂ ಹಾಂ
ಖಂಡಿತ ಅಲ್ವ ಅಪ್ಪ, ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಯಾರು ಬೇಜಾರಾಗಬೇಡಿ, ನನ್ನ ಧರ್ಮ ನಾನು ಹೇಳಿದ್ದೀನಿ, ಇದ್ರ ಮನಸ್ಸಿಗೆ ಅನ್ಸ್ಕೋಬೇಡಿ.
<laughs>
ಆಗ ಇದ್ರ ಮೇಲೆ ನಿಮ್ಮ ಇಷ್ಟ. ಏನು ಹೇಳಿ?
ರೈಟ್ ರೈಟ್. ಅಂದರೆ ಈಗ ಸತ್ಯ ಹಿಂಗಿದೆ, ಬಟ್ ಒಂದು ಪ್ರಯತ್ನ ಅಂತೂ ಮಾಡಿದ್ದಾರೆ ಅಂತ ಅನ್ಕೋಬೋದು ಸಾಗರ್ ಖಂಡ್ರೆ ಅವರು.
ಹ್ಞೂ ಹೌದು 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 ಹೌದು.
ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.